ಬಂದ ನಂತರ ನನ್ನ ವಾಟ್ಸಪ್ಗೆ ಅದರ ಪರ ಹಾಗೂ ಅದರ ವಿರೋಧದ ವಿಡಿಯೋಗಳು, ಲಿಂಕ್ಗಳು, ಪೋಸ್ಟ್ಗಳು, ಫಾರ್ವರ್ಡ್ಗಳು ತುಂಬ ಬರ್ತಾ ಇವೆ. ವಾಟ್ಸಪ್ ಓಪನ್ ಮಾಡಿದರೆ ಕೇವಲ ಅದೇ ಕಾಣುತ್ತೆ. ಆದರೆ ಇವತ್ತು ಅವುಗಳ ಮಧ್ಯೆ ಒಂದು ವಿಶೇಷ ಮೆಸೇಜ್ ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಆಯಿತು. ನನ್ನ ಒಬ್ಬಳು ಸ್ನೇಹಿತೆ ಮೆಸೇಜ್ ಮಾಡಿದ್ಲು, ನಾಳೆ ಕರ್ನಾಟಕದ ಬಜೆಟ್ ಅಲ್ವಾ ಅಂತ. ನೋಡಿ, ಇಡೀ ಕರ್ನಾಟಕದಲ್ಲಿ ಸುಮಾರು 1 ಕೋಟಿ ಜನ ಆ ವಿಡಿಯೋಗಳನ್ನು ನೋಡಿದ್ದಾರೆ ಸಮೀರ್ ಅವರು ಮಾಡಿರೋದು. ಆದರೆ ನಾಳೆ ಬಜೆಟ್ ಅನ್ನೋದು ಎಷ್ಟು ಜನರಿಗೆ ಗೊತ್ತಿದೆ? ಆ ಬಜೆಟ್ ನಮಗೆ ನಿಮಗೆ ನೇರ ಸಂಬಂಧಿಸಿದ್ದು ಅನ್ನೋದು ಎಷ್ಟು ಜನರಿಗೆ ಗೊತ್ತಿದೆ? ಅದು ನಮಗೆ ಪ್ರಯಾರಿಟಿ ಆಗಬೇಕು, ಅದರ ಬಗ್ಗೆ ಚರ್ಚೆ ಆಗಬೇಕು, ಅದರ ಬಗ್ಗೆ ಆಲೋಚನೆ ಮಾಡಬೇಕು ಅನ್ನೋದು ಎಷ್ಟು ಜನರಿಗೆ ಗೊತ್ತಿದೆ? ನಮ್ಮ ಹಣದ ಬಗ್ಗೆ ನಮಗೆ ಚಿಂತೆ ಇಲ್ಲ, ನಮ್ಮ ಸಮಾಜದಲ್ಲಿ ನಡೆಯುವ ಸಮಸ್ಯೆಗಳಿಗೆ ಪರಿಹಾರ ಆಗಬೇಕು ಅಂತ ನಮಗೆ ಚಿಂತೆ ಇಲ್ಲ. ಯಾರೋ ಒಬ್ಬ ಹಳೆಯ ಗೋರಿಯನ್ನು ಕೆದಕಿ ತನಗೆ ಲಾಭ ಮಾಡ್ಕೊಳ್ತಾ ಇದ್ರೆ ಅದರ ಪರ ವಿರೋಧ ಮಾಡೋದ್ರ ಬಗ್ಗೆ ನಮಗೆ ಚಿಂತೆ. ಯಾಕಂದ್ರೆ ಅಂಥವ್ರನ್ನ ಬೆಳೆಸೋದು ನಾವೇ ಅಲ್ವಾ? ನಮಗೆ ಬೆಳಿಲಿಕ್ಕೆ ಗೊತ್ತಿಲ್ಲ, ನಾವು ಬದುಕಲಿಕ್ಕೆ ಗೊತ್ತಿಲ್ಲ, ಇನ್ನೊಬ್ಬರ ಮನೆಯಲ್ಲಿ ಏನಾಗುತ್ತೆ ಅದು ನಮಗೆ ಅತಿ ಮುಖ್ಯ. ಎಲ್ಲಿವರೆಗೆ ನಾವು ಬದಲಾಗಲ್ವೋ ನಮ್ಮ ವ್ಯವಸ್ಥೆ ಬದಲಾಗಲ್ಲ.